ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, 0 to hero ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೆ ಮುಂಚೆ ಒಂದು ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ನಾನು ಆಫೀಸಲ್ಲಿದ್ದೀನಿ, ಅದಕ್ಕೆ ಡೈರೆಕ್ಟ್ ಯೂಟ್ಯೂಬಿಂದನೇ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಡೈರೆಕ್ಟ್ ಯೂಟ್ಯೂಬಿಂದನೇ ಪ್ಲೇ ಮಾಡ್ತಾಯಿದ್ದೀನಿ.
ಯಾರಾದರೂ ಮಾಡ್ಕೊಳ್ಳೋದ್ರೆ ನಿಮ್ಮ ಇಷ್ಟ, ನಾವು ಮಾಡೋದು. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರ್ತದೆ. ಎಕ್ಸ್ಪೈರಿಗಿಂತ ಒಂದು ದಿವಸ ಮುಂಚೆ ದಿವಸ ಈ ಥರ ಸೈಡ್ ವೇಸ್ ಇದೆ ಅಂದರೆ ಎಕ್ಸ್ಪೈರಿ ಏನಾದರೂ ಸ್ವಲ್ಪ ಟ್ರೆಂಡಿಂಗ್ ವಾಲೆಟಲ್ಲಿ ಇರ್ತದೆ. ನಾಳೆ ನೋಡ್ಕೊಳ್ಳಿ ನಿಫ್ಟಿಯಲ್ಲಿ. ಇದು ನಿಫ್ಟಿ ಲೆವೆಲ್ಸ್. ನೀವು 0 to hero plan ಮಾಡ್ತಿರೋ, ಬೇರೆ ಏನು ಮಾಡ್ಕೊಳ್ತೀರೋ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಅನಾಲಿಸಿಸ್ನ. ನಿಫ್ಟಿ ಇದು ಕೆಳಗಡೆ ಬಂದರೆ OTMನ ಬೈ ಮಾಡ್ಬೋದು. ಓಕೆ, ಇಲ್ಲಿಗೆ ಬಂದಮೇಲೆ ಫೈಟ್ ಆದಮೇಲೆ ಮತ್ತೆ ಇಲ್ಲಿಂದ ಕೂಡ OTMನೇ ಬೈ ಮಾಡ್ಬೋದು. ಓಕೆ, ಎರಡೂ ಕಡೆ OTMನ ಮಾಡ್ಬೋದು. ಇಲ್ಲಿ OTM ಮಾಡಬಾರ್ದು, ಈ ಸೈಡ್ ವೇಸಲ್ಲಿ OTM ಮಾಡಬಾರ್ದು. ಟ್ರೆಂಡಿಂಗ್ ಮಾರ್ಕೆಟಲ್ಲಿ ಮಾತ್ರ OTM ಮಾಡ್ಬೋದು. ಸೈಡ್ ವೇಸಲ್ಲಿ ಮಾತ್ರ OTM ಅನ್ನೋದು ಮೈನಸ್, DKಯಿಂದ ಮೈನಸ್ ಆಗ್ತದೆ. ಓಕೆ, ಇಲ್ಲಿ ಕೂಡ 0 to 0 try ಮಾಡ್ಬೋದು, ಇಲ್ಲಿ ಕೂಡ 0 to 0 try ಮಾಡ್ಬೋದು. ಒಂದು ಇನ್ ಕೇಸ್ ಕರೆಕ್ಷನ್ ಬಂದಿಲ್ಲ ಅಂದರೆ ರೆಸಿಸ್ಟೆನ್ಸ್ ಬೇಕಾಗಿ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಿಮ್ಮ ಟಾರ್ಗೆಟ್ ಏನಿದೆ ಈ ಪ್ರೈಸ್ನ ನೀವು ಬೈ ಮಾಡಿಕೊಂಡ್ರೆ ನಿಮಗೆ 0 to 0 chances ತುಂಬ ಚೆನ್ನಾಗಿ ವರ್ಕ್ ಆಗೋದು ಆಪ್ಷನ್ಸ್ ಇದ್ದಾವೆ. ಓಕೆ, ನಿಮ್ಮ ಪ್ಯಾಟ್ರನ್ನಲ್ಲಿ ಟಾರ್ಗೆಟ್ ಯಾವುದಿರುತ್ತೋ ಅದನ್ನು ಬೈ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಇದು Nifty levels, 0 to hero levels.
ಕೇಳಿಸ್ಕೊಂಡ್ರಲ್ವ ಏನು ಹೇಳಿದ್ವು ಅಂತ? ಇದು ಕರೆಕ್ಷನ್ ಬಂದರೆ ಇಲ್ಲಿಂದ OTM plan ಮಾಡ್ಕೋಬೋದು. ಇನ್ ಕೇಸ್ ಕರೆಕ್ಷನ್ ಬಂದಿಲ್ಲ ಅಂದರೆ ಇದ್ರ ಮೇಲೆ ಕ್ರಾಸ್ ಆದರೆ ಒಂದು OTMನ ಬೈ ಮಾಡ್ಕೋಬೋದು. ಅದು ಕೂಡ ಟಾರ್ಗೆಟ್, ನಮ್ಮದು ಟಾರ್ಗೆಟ್ ಎಲ್ಲಿರುತ್ತೋ ಇದನ್ನೇ ಬೈ ಮಾಡ್ಬೇಕಂತ ಹೇಳಿದ್ದೆ. ಈಗ ನಮ್ಮ ಟಾರ್ಗೆಟ್ 23,200 ಇದೆ. ಇದು ಮಾರ್ನಿಂಗ್ ಎಷ್ಟಿತ್ತು, ಇದರಲ್ಲಿ ಎಷ್ಟು ಪಾಯಿಂಟ್ಸ್ ಬಂದಿದೆ ನೀವು ನೋಡಿ ಹೇಳಿ. 22, 23,200, 23,200. ಸಿ ಎಷ್ಟಿರುತ್ತೆ ನೋಡಿ, 4 ರೂಪಾಯಿಂದ 36 ರೂಪಾಯಿ. ಅಂದರೆ ಇನ್ವೆಸ್ಟ್ಮೆಂಟ್ 4ರಿಂದ 36 ರೂಪಾಯಿ. ಎಷ್ಟು ಪಾಯಿಂಟ್ ಬಂದಿದೆ? 10. ಇನ್ವೆಸ್ಟ್ಮೆಂಟ್ 8 times, 8 times, 1:8 times, right? ಇಲ್ಲಿ ನೋಡ್ಕೊಳ್ಳಿ ಬಂದಿದೆಯಾ ಇಲ್ಲ ಅಂತ. ಓಕೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡಿ. ನಮ್ಮ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು, ರೀಟ್ರೇಸ್ ಮಾಡ್ತು. ನಾನು ಪ್ರತಿ ಸಲ ಅದನ್ನೇ ಹೇಳ್ತಾ ಇರ್ತೀನಿ, ರೆಸಿಸ್ಟೆನ್ಸ್ ಬ್ರೇಕ್ ಆಗಬೇಕು, ರೀಟ್ರೇಸ್ ಮಾಡಬೇಕು, ಹೈ ಕ್ರಾಸ್ ಆಗಬೇಕು ಅಂತ. ನಾವಿಲ್ಲಿ ತಗೊಂಡಿದ್ವಿ ಇಲ್ಲಿಂದ ಇಲ್ಲಿವರೆಗೂ ಈ ಮೂಮೆಂಟಮ್ ಪೂರ್ತಿ. ಓಕೆ, ಇದು ನಿಫ್ಟಿಯಲ್ಲಿ ವರ್ಕ್ ಆಗಿರೋ ವಿಧಾನ. ಪ್ಲಸ್ ನಿಫ್ಟಿಯಲ್ಲಿ ನಿಮ್ಗೆ ಇನ್ನೊಂದು ಮಾತು ಕೂಡ ಹೇಳಿದ್ದೆ ನಾನು, ಎಕ್ಸ್ಪೈರಿಗೆ ಮುಂಚೆ ದಿವಸ ಈ ಥರ ಸೈಡ್ ವೇಸ್ ಇದೆ ಅಂದರೆ ಎಕ್ಸ್ಪೈರಿ ಅನ್ನೋದು ಟ್ರೆಂಡಿಂಗ್ ಇರ್ತದೆ ಅಂತ. ಟ್ರೆಂಡಿಂಗ್ ಮಾರ್ಕೆಟ್ ಬಂದಿದೆಯಾ ಇಲ್ಲ ನೀವು ನೋಡಿ ಹೇಳಿ. ಓಕೆ, ಈಗ ತಮ್ಲೇನ್ 1:8 ಹಾಕ್ಬೇಕಾ, ಟ್ರೆಂಡಿಂಗ್ ಮಾರ್ಕೆಟ್ ಹಾಕ್ಬೇಕಾ, ಲೆವೆಲ್ಸ್ ವರ್ಕ್ ಆಗಿರೋದು ಹಾಕ್ಬೇಕಾ, ನೀವು ಹೇಳಿ. ಒಂದು ಇದು ನಿಫ್ಟಿಯಲ್ಲಿ ವರ್ಕ್ ಆಗಿರೋದು. ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ. ನಮ್ಮ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಏನಾಗುತ್ತೆ ಕ್ವಶನ್. ಓಕೆ, ನಮ್ಮ ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಏನಾಗುತ್ತೆ ಅಂದರೆ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಯಿತು, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಯಿತು, ಕರೆಕ್ಷನ್ ಬಂತು. ಕರೆಕ್ಷನ್ ಬಂದರೆ ನಮ್ಮ ರೆಸಿಸ್ಟೆನ್ಸ್ ಅನ್ನೋದು ಸಪೋರ್ಟ್ ಆಗಿದೆ. ಸಪೋರ್ಟ್ ಹತ್ರ ಫೈಟ್ ಮಾಡಿ ಇಷ್ಟು ಮೂಮೆಂಟಮ್. ಓಕೆ, ಇದು ಬಂದಿದೆ. ಎಕ್ಸಾಕ್ಟ್ ನಮ್ಮ ರೆಸಿಸ್ಟೆನ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ, ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. Perfect pin to pin work ಆಗಿದೆ. ಬ್ರೇಕ್ ಆಯಿತು, ಮಿಡ್ ರೆಸಿಸ್ಟೆನ್ಸ್ ಸಪೋರ್ಟ್ ಆಯಿತು, ಅಲ್ಲಿಂದ ಮತ್ತೆ ಮೇಜರ್ ಸಪೋರ್ಟ್ವರೆಗೂ ರ್ಯಾಲಿ ಆಯಿತು. ರೈಟ್, ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡ್ಕೊಳ್ಳಿ. ಇದು ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಓಕೆ ಓಕೆ, ಈಗ ನಾಳೆ ಏನು ಮಾಡಬೇಕು? ನಿಫ್ಟಿ, ಇದು ನಿಫ್ಟಿ ನೋಡ್ಕೊಳ್ಳಿ. ನಾಳೆಗೆ ಈ ಫ್ಲ್ಯಾಗ್ ಕೆಳಗಡೆ ಬಂದೊಂದು 5 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಆರ್ ಇದ್ರ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ 50% ಕ್ವಾಂಟಿಟಿಯಲ್ಲಿ ಅಷ್ಟೇ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಬೈಯಿಂಗ್ ಅನ್ನೋದು ಕಡಿಮೆ ಮಾಡಿ ಸೆಲ್ಲಿಂಗ್ ನೋಡ್ಕೊಂಡು ನಿಮ್ಮ ಅನಾಲಿಸಿಸ್ ಪ್ರಕಾರ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. This is all only educational purpose. Okay, ಇದ್ರ ಕೆಳಗಡೆ ಸೆಲ್ಲಿಂಗ್, ಇದ್ರ ಮೇಲೆ ಬೈಯಿಂಗ್. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಬ್ಯಾಂಕ್ ನಿಫ್ಟಿ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಇದ್ರ ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿ, ಇದ್ರ ಮೇಲೆ ಬಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡಿ. ಇದ್ರೊಳಗಡೆ ನೋ ಟ್ರೇಡ್. ಓಕೆ, ಇದ್ರೊಳಗಡೆ ಟ್ರೇಡ್ ಮಾಡೋಂಗಿಲ್ಲ. ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್. ಓಕೆ, ಸಿಂಪಲ್. ಇದು ನಮ್ಮ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು Nifty levels. Okay okay, thank you very much. ನಾಳೆ ಸಿಗೋಣ. ಬಾಯ್.